Social Democratic Party of India. ಇವತ್ತು ಈ ದೇಶದಲ್ಲಿ ಆಗ್ತಾ ಇರುವಂತಹ ಕೆಲವು ಘೋರ ಅನ್ಯಾಯಗಳನ್ನ ಪ್ರಶ್ನೆ ಮಾಡಲಿಕ್ಕೆ, ಪ್ರತಿಭಟಿಸಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶ ಒಂದು ಪ್ರಜಾತಂತ್ರ ದೇಶ. ಇಲ್ಲಿ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿದೆ. ಅಂದ್ರೆ ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಈ ದೇಶದ ಸಂವಿಧಾನ ಇಲ್ಲಿನ ಪ್ರಜೆಗಳಿಗೆ ಹಲವಾರು ಹಕ್ಕುಗಳನ್ನು ನೀಡಿದೆ. ತನಗೆ ಅನ್ಯಾಯವಾದಾಗ, ಇಲ್ಲಿ ಆಡಳಿತ ವರ್ಗದವರು ಸಂವಿಧಾನ ವಿರೋಧಿಯಾಗಿ ನಡೆದುಕೊಂಡಾಗ ಅದನ್ನ ಪ್ರಶ್ನಿಸುವಂತ, ಪ್ರತಿಭಟಿಸುವಂತ ಒಂದು ಹಕ್ಕನ್ನ ಈ ದೇಶದ ಸಂವಿಧಾನ ನೀಡಿದೆ. ಒಬ್ಬ ಮನುಷ್ಯ ಜೀವಂತ ಇದ್ದಾನೆ, ಅವನಿಗೆ ಆತ್ಮ ಇದೆ, ಹೃದಯ ಇದೆ, ಅವನು ಜೀವಂತ ಇದ್ದಾನೆ ಎನ್ನುವುದಕ್ಕೆ ಸಾಕ್ಷಿ ಇದೆಯಲ್ಲ, ಆ ಸಾಕ್ಷಿ ಅನ್ನುವಂಥದ್ದು ಅನ್ಯಾಯವನ್ನ ಕಂಡಾಗ ಅದನ್ನ ಕಣ್ಮುಚ್ಚಿ ನೋಡದೆ ಅದರ ವಿರುದ್ಧ ಪ್ರತಿಭಟಿಸಬೇಕು. ಅದಕ್ಕೆ ನಾವು ಮನುಷ್ಯರು ಅಂತ ಹೇಳ್ತೇವೆ. ಬಂಧುಗಳೇ, ಈ ದೇಶದಲ್ಲಿ ಏನಾಗ್ತಾ ಇದೆ, ಅತ್ಯಂತ ದುರಂತವಾದಂತಹ ವಿಚಾರಗಳನ್ನು ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಬಿಜೆಪಿ ಕಳೆದ ಹತ್ತು ವರ್ಷಗಳಿಂದ ಈ ದೇಶದಲ್ಲಿ ಆಡಳಿತದಲ್ಲಿದೆ. ಹತ್ತು ವರ್ಷ ಆಡಳಿತ ಮಾಡಿಯೂ ಕೂಡ ಜನರ ಮುಂದೆ ಚುನಾವಣೆಗೆ ಹೋಗ್ಲಿಕ್ಕೆ ಈ ಪಕ್ಷಕ್ಕೆ ಅಜೆಂಡಾ ಇಲ್ಲ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಎಂತಹ ಅಧಪತನಕ್ಕೆ ಈ ಪಕ್ಷ ತಲುಪಿದೆ ಅಂತ. ಹತ್ತು ವರ್ಷ ಆಡಳಿತ ಮಾಡಿದ್ರು ಕೂಡ ಜನರ ಮುಂದೆ ನಾವು ಇಂತಹ ಒಳ್ಳೆಯ ಕೆಲಸವನ್ನ ಮಾಡಿದ್ದೇವೆ, ಜನರಿಗಾಗಿ ನೀವು ಓಟು ಕೊಡಿ ಅಂತ ಕೇಳಲಿಕ್ಕೆ ಇರುವಂತ ಒಂದು ನೈತಿಕತೆ ಇಲ್ಲದೆ ಹೋದ್ರಿಂದ ಅವರಿವತ್ತು ಕೋಮುವಾದಿ ಅಜೆಂಡಾಗಳನ್ನ, ಮುಸ್ಲಿಂ ವಿರೋಧಿ ಅಜೆಂಡಾಗಳನ್ನ, ಕ್ರೈಸ್ತ ವಿರೋಧಿ ಅಜೆಂಡಾಗಳನ್ನ, ದಲಿತ ವಿರೋಧಿ ಅಜೆಂಡಾಗಳನ್ನ ಎತ್ತುಕೊಂಡು ಜನರನ್ನ ಜಾತಿ ಧರ್ಮದ ಆಧಾರದಲ್ಲಿ ವಿಂಗಡಿಸಿಕೊಂಡು ಪೋಲರೈಸೇಷನ್ ಮಾಡಿಕೊಂಡು ಅದರ ವಿರುದ್ಧ ಅಂದ್ರೆ ಅದರಿಂದ ಲಾಭ ಪಡೆಯುವುದು. ಸ್ಪಷ್ಟವಾಗಿ ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟಿ ಅದರಿಂದ ಲಾಭ ಪಡೆಯುವಂತಹ ಬಿಜೆಪಿ. ಅಂದ್ರೆ ಈ ಹತ್ತು ವರ್ಷದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ, ಮತ ಯಾಚಿಸಲಿಕ್ಕೆ ಸಾಧ್ಯ ಆಗದಂತ ಒಂದು ಪರಿಸ್ಥಿತಿ.
ಮೊನ್ನೆ ಏನೊಂದು ತೀರ್ಪು ಒಂದು ಜ್ಞಾನವ್ಯಾಪಿ ಮಸೀದಿಯ ಸಂಬಂಧಿತ ಅಲ್ಲಿನ ಲೋಕಲ್ ಕೋರ್ಟ್ನಲ್ಲಿ ಬಂದಂತ ಒಂದು ತೀರ್ಪು. ಆ ತೀರ್ಪು ಅದು ತೀರ್ಪಾಗಿದೆ, ಆದ್ರೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ನಮ್ಮ ಕೂಗು. ಯಾಕೆ ಅಂತ ಹೇಳಿದ್ರೆ ಎರಡು ವಿಚಾರ ಇಲ್ಲಿ ನಾನು ಪ್ರಸ್ತಾಪಿಸಬೇಕು. ಯಾಕೆ ಅದು ಒಂದು ವರ್ಗಕ್ಕೆ ಅನ್ಯಾಯ ಆಗಿದೆ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಆಲ್ರೆಡಿ ಜ್ಞಾನವ್ಯಾಪಿ ವಿಷಯದಲ್ಲಿ ಆಲ್ರೆಡಿ ಹೈಕೋರ್ಟ್ ನಲ್ಲಿ ಕೇಸು ಚಾಲ್ತಿ ಇತ್ತು. ಒಂದು ಕೇಸು ಚಾಲ್ತಿ ಇರಬೇಕಾದ್ರೆ, ಒಂದು ಕೇಸ್ ಇನ್ನೂ ನ್ಯಾಯಾಲಯದಲ್ಲಿ ಇರಬೇಕಾದ್ರೆ ಅದರ ತರಾತುರಿಯಲ್ಲಿ ಅವತ್ತು ರಿಟೈರ್ಡ್ ಆಗುವ ಜಡ್ಜ್ ಅವರು ಒಂದು ತೀರ್ಪನ್ನ ಕೊಟ್ಟು ಪೂಜೆ ಮಾಡಲಿಕ್ಕೆ ಒಂದು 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 ಸರಿಸುಮಾರು ಎಷ್ಟೋ ವರ್ಷಗಳಿಂದ ಇರುವಂತಹ ಒಂದು ಮಸೀದಿಯಲ್ಲಿ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಡೋದಿದೆಯಲ್ಲ, ಇದು ಈ ದೇಶದ ಸಂವಿಧಾನ ಮತ್ತು ಈ ದೇಶದ ಕಾನೂನಿಗೆ ವಿರುದ್ಧವಾದುದು. ಯಾಕೆ ವಿರುದ್ಧವಾದುದು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಈ ದೇಶದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ತೊಂಬತ್ತೊಂದರಲ್ಲಿ ಒಂದು ಕಾಯ್ದೆ ಬಂದಿದೆ, Places of Worship Act nineteen ninety one, ಆರಾಧನೆಗಳ ಕಾಯ್ದೆ, ಆರಾಧನಾಲಯಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದು. ಅದು ಏನ್ ಹೇಳ್ತದೆ ಆ ಕಾಯ್ದೆ ಅಂತ ಹೇಳಿದ್ರೆ, ಈ ದೇಶದ ಯಾವುದೇ ಮಸೀದಿ, ಮಂದಿರ, ಚರ್ಚ್, ಗುಡಿ, ಗೋಪುರ ಯಾವುದೇ ಸಮುದಾಯದಿರ್ಬೋದು, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಯಾವ ಸ್ಥಿತಿಯಲ್ಲಿದೆಯೋ ಅದೇ ಸ್ಥಿತಿಯನ್ನ, ಯಥಾಸ್ಥಿತಿಯನ್ನ ಕಾಪಾಡಬೇಕು. ಅದನ್ನ ಯಾರು ಕೂಡ ಮಾರ್ಪಾಡು ಮಾಡಬಾರ್ದು ಅಂತ ಹೇಳಿ ಈ ದೇಶದ ಸಂಸತ್ತು ಮಾಡಿದಂತಹ ಒಂದು ಕಾನೂನಿದೆ. ಆದ್ರೆ ಆ ಕಾನೂನಿಗೆ ಇವತ್ತು ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ. ಆ ಕಾನೂನಿಗೆ ಯಾವುದೇ ಬೆಲೆ ಕೊಡ್ತಾ ಇಲ್ಲ.
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ನಮ್ಮ ದೇಶದ ಆರಾಧನಾಲಯಗಳು ಯಾವುದೇ ಸಮುದಾಯದಿರ್ಬೋದು, ಅದು ಯಥಾಸ್ಥಿತಿ ಕಾಪಾಡಬೇಕು. ಯಾಕಂದ್ರೆ ಹಿಸ್ಟ್ರಿ ಹಿಸ್ಟರಿಯಲ್ಲಿ ಹಲವಾರು ವಿಚಾರಗಳು ಘಟಿಸಿ ಹೋಗಿದೆ. ಆ ಕಾಲಘಟ್ಟದಲ್ಲಿ ರಾಜರ ಆಡಳಿತ ಆಡಳಿತ ಇದ್ದದ್ದು. ರಾಜರ ಆಡಳಿತ ಸರ್ವಾಧಿಕಾರ ಇದ್ದಂತ ಸಂದರ್ಭದಲ್ಲಿ ಏನೇನೋ ನಡೆದಿರ್ಬೋದು. ಈಗ ನಾವು ಸ್ವತಂತ್ರ
ದೇಶದಲ್ಲಿದ್ದೇವೆ, ಪ್ರಜಾಪ್ರಭುತ್ವ ದ್ವೇಷ ಪ್ರಜಾಪ್ರಭುತ್ವದಲ್ಲಿದ್ದೇವೆ ನಾವು. ಹಾಗಾಗಿ ಇಲ್ಲಿ ಕೋಲಾಹಲಗಳು ಸೃಷ್ಟಿಯಾಗಬಾರ್ದು, ಈ ದೇಶದ ಅಖಂಡತೆ ಏನು ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಈ ಕಾನೂನು ಬಂದಿದೆ.
Places of Worship Act nineteen ninety one. ಆದ್ರೆ ಇವತ್ತು ಏನಾಗಿದೆ? ಇನ್ನೊಂದು ಆ ಕಾನೂನಲ್ಲಿ ಸ್ಪಷ್ಟವಾಗಿ ಏನ್ ಹೇಳ್ತದೆ ಗೊತ್ತಾ? ಇಂತಹ ವಿಚಾರದಲ್ಲಿ ನ್ಯಾಯ ನ್ಯಾಯಾಲಯಗಳು ಕೇಸನ್ನ ತೆಗೆದುಕೊಳ್ಬಾರ್ದು ಅಂತ ಹೇಳ್ತದೆ. ಯಾರಾದ್ರೂ ಷಡ್ಯಂತ್ರ ರೂಪಿಸಿದ್ರೆ ಅವರ ಮೇಲೆ ಕೇಸು ಹಾಕಿ ಅವ್ರನ್ನ ಒಳಗಾಕ್ಬೇಕು ಅಂತ ಹೇಳ್ತದೆ, ಅವರಿಗೆ ಶಿಕ್ಷೆ ನೀಡಬೇಕು ಅಂತ ಹೇಳಿದೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಒಂದೊಂದೇ ಮಸೀದಿಯ ವಿಚಾರಗಳನ್ನ ಎದುಕಿ ಮಸೀದಿಯೊಳಗಡೆ ಮಂದಿರವನ್ನ ಹುಡುಕುವಂತಹ ಕೆಲಸ ಆಗ್ತಾ ಇದೆ. ಇದು ಇದೇ ರೀತಿ ಮುಂದುವರೆದ್ರೆ ಶೋಚನೀಯ ಪರಿಸ್ಥಿತಿ ಹೋಗ್ತದೆ. ಯಾಕೆಂದ್ರೆ ಅದೇ ರೀತಿ ಮಂದಿರವನ್ನು ಹುಡುಕ್ತಾ ಹೋದ್ ಮಂದಿರದಲ್ಲಿ ಹುಡುಕ್ತಾ ಹೋದ್ರೆ ಜೈನ ಬಸದಿಗಳು ಸಿಗ್ಬೋದು, ಮಂದಿರಗಳನ್ನು ನೋಡಿದ್ರೆ ಅಲ್ಲಿ ಬೌದ್ಧ ವಿಹಾರಗಳು ಸಿಗ್ಬೋದು. ಇದು ಈ ದೇಶದ ಹಿಸ್ಟ್ರಿ. ಅಂದ್ರೆ ಈ ದೇಶದ ಜೈನಿಸಂ ಅನ್ನ ಈ ದೇಶದ ಜೈನಿಸಂ ಅನ್ನ ಇಲ್ಲಿ ನಿರ್ನಾಮ ನಿರ್ಮಾ ನಿರ್ನಾಮ ಮಾಡಲಾಯ್ತು. ಈ ದೇಶದಲ್ಲಿ ಬೌದ್ಧ ಧರ್ಮವನ್ನು ನಿರ್ನಾಮ ಮಾಡಲಾಯ್ತು. ಒಂದೊಂದು ಧರ್ಮ ಬಂದ ಇದೆಲ್ಲವೂ ಕೂಡ ಹಿಸ್ಟ್ರಿ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರ, ಹಿಸ್ಟ್ರಿಯನ್ನ ಕೆಡಕ್ತಾ ಹೋದ್ರೆ ನಮ್ಮ ಮುಂದಿನ ಭಾರತಕ್ಕೆ ಭವಿಷ್ಯ ಇಲ್ಲ. ಭಾರತಕ್ಕೆ ಭವಿಷ್ಯ ಇಲ್ಲ. ಭಾರತಕ್ಕೆ ಏನ್ ಬೇಕು? ಜನರಿಗೆ ಉದ್ಯೋಗ ಬೇಕು, ರೈತರಿಗೆ ನೆಮ್ಮದಿಯ ಜೀವನ ಬೇಕು, ಮಹಿಳೆಯರಿಗೆ ಸೇಫ್ಟಿ ಬೇಕು, ಉದ್ಯೋಗ ಬೇಕು. ಈ ದೇಶ ಏನು ಇಪ್ಪತ್ತನೇ ಇಪ್ಪತ್ತೊಂದನೇ ಶತಮಾನದಲ್ಲಿ ಇರಬೇಕಾದ್ರೆ ದೇಶ ಮುಂದುವರಿಯುವ ವಿಚಾರಕ್ಕೆ ಹೋಗೇ ಹೊರತು ಈ ದೇಶವನ್ನು ಹಿಂದು ಹಿಂದಕ್ಕೆ ಹೋಗುವಂತ ಕೆಲಸವನ್ನು ಮಾಡಬಾರ್ದು. ಹಾಗಾಗಿ ಬಿಜೆಪಿ ಮತ್ತು ಸಂಘ ಪರಿವಾರ ಈ ದೇಶಕ್ಕೆ ಯಾವುದೇ ಪ್ರಯೋಜನವಿಲ್ಲದ ಅಜೆಂಡಾಗಳನ್ನು ಎತ್ತುಕೊಂಡು ಒಂದು ಕೋಮು ವಿದ್ವೇಷವನ್ನು ಸೃಷ್ಟಿ ಮಾಡಿಕೊಡ್ತಿರೋದು Social Democratic Party of India ನಾವು ಖಂಡಿಸ್ತೇವೆ. ಇಲ್ಲಿ ನಾನು ಪ್ರಶ್ನೆ ಮಾಡುವುದು, ನೂರು ವರ್ಷ ಇತಿಹಾಸವಿರುವ ಈಗ ವಿರೋಧ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಮತ್ತು ಬೇರೆ ವಿರೋಧ ಪಕ್ಷಗಳು ಎಲ್ಲಿದೆ? ವಿರೋಧ ಪಕ್ಷಗಳು ಜಾತ್ಯತೀತರು ಅಂತ ಹೇಳಿ ಮುಸಲ್ಮಾನರು, ದಲಿತರು, ಜಾತ್ಯತೀತ ವ್ಯಕ್ತಿಗಳು ಎಲ್ಲರೂ ಕೂಡ ಓಟು ಕೊಟ್ಟಂತಹ ಈ ಜಾತ್ಯತೀತ ಪಕ್ಷಗಳು ಎಲ್ಲಿದೆ? ಯಾಕೆ ಮುಸಲ್ಮಾನರ ಮೇಲೆ, ದಲಿತರ ಮೇಲೆ, ಕ್ರೈಸ್ತರ ಮೇಲೆ ಅನ್ಯಾಯವಾದಾಗ ಇವರು ಯಾಕೆ ನಿಶಬ್ದರಾಗಿದ್ದಾರೆ? ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ತಂದಿದ್ದು ಕಾಂಗ್ರೆಸ್ ಆದ್ರೆ, ಇವತ್ತು ಆ ಕಾಯ್ದೆ ಉಲ್ಲಂಘನೆಯಾದಾಗ ರಾಹುಲ್ ಗಾಂಧಿ ಯಾಕೆ ನಿಶಬ್ದರಾಗಿದ್ದಾರೆ? ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರು ನಿಶಬ್ದರಾಗಿದ್ದಾರೆ? ಯಾಕೆ ಆ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಮುಸಲ್ಮಾನರ ಓಟನ್ನ ಪಡೆಯುವ ಈ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು ಬಹಿರಂಗವಾಗಿ ಇಲ್ಲಿ ಅನ್ಯಾಯ ಆದಾಗ ಯಾಕೆ ಪ್ರಶ್ನೆ ಮಾಡುವುದಿಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಈ ಕಣ್ಣು ಮುಚ್ಚಿ ಓಟು ಗುದ್ದುವ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ನಿಮಗೆ ಪರಿಹಾರ ಅಲ್ಲ, ಪರ್ಯಾಯವೂ ಅಲ್ಲ. ಬೇರೆ ಜಾತ್ಯತೀತ ಪಕ್ಷಗಳು ನಿಮಗೆ ಪರಿಹಾರವೂ ಅಲ್ಲ, ಪರ್ಯಾಯವೂ ಅಲ್ಲ. ನೀವು ನಿಮ್ಮ ಕಾಲ ಮೇಲೆ ನಿಲ್ಲದಿದ್ರೆ, ನೀವು ಸಂಘರ್ಷವನ್ನ ಮಾಡದಿದ್ರೆ, ನೀವು ಪ್ರವಾದಿಯವರ ಆದರ್ಶದಲ್ಲಿ ನಡೆಯದಿದ್ರೆ ಇದು ಇದಕ್ಕೆ ಪರಿಹಾರ ಸಿಗೋದಿಲ್ಲ. ಸಂಘರ್ಷ ಮಾಡದೆ, ತ್ಯಾಗ ಮಾಡದೆ, ಬಲಿದಾನ ಮಾಡದೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು ನಿಮ್ಮ ವೋಟ್ ಬ್ಯಾಂಕ್ ಮಾಡಿದೆ ಹೊರತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ ಅನ್ನುವಂತ ಕಟು ಸತ್ಯವನ್ನು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನೀವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಮುಂದೆ ದುರಂತ ದಿನವನ್ನ ನಾವು ನೋಡ್ಬೇಕಾಗ್ತದೆ. ಇಪ್ಪತ್ತು ಕೋಟಿ ಇರುವಂತ ಮುಸಲ್ಮಾನರು, ಸರಿಸುಮಾರು ನಾಲ್ಕೈದು ಕೋಟಿ ಇರುವ ಕ್ರೈಸ್ತರು, ಸರಿಸುಮಾರು ಮೂವತ್ತು ಕೋಟಿ ಇರುವ ದಲಿತರು ಈಗ ಇವತ್ತು ಅನಾಥ ಪ್ರಜ್ಞೆ. ಇವರಿಗೆ ಅನ್ಯಾಯವಾದಾಗ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ನಮ್ಮ ಮತ ಪಡೆದ ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ ಇವರು ಗಟ್ಟಿಯಾಗಿ Places of Worship Act nineteen ninety one ಅನ್ನ ಜಾರಿಗೆ ತನ್ನಿ, ಯಾಕದು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ರಾಜಕೀಯ ಪಕ್ಷಗಳಿಲ್ಲ ಅನ್ನುವಂಥದ್ದು ದುರಂತ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಮೊನ್ನೆ ದೆಹಲಿಯಲ್ಲಿ ನಡೆದಂತಹ ಒಂದು ಕರಾಳ ಘೋರವಾದಂತಹ ಘಟನೆ ಈ ದೇಶದ ನ್ಯಾಯ ವ್ಯವಸ್ಥೆ, ಪ್ರಜಾತಂತ್ರ ತಲೆ ತಗ್ಗಿಸಬೇಕು. ಮೆಹರೂಲಿ ಎಂಬಂತಹ ಪ್ರದೇಶದಲ್ಲಿ ಸರಿಸುಮಾರು ಎಂಟುನೂರು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದಂತಹ ಒಂದು ಮಸೀದಿ, ಆ ಮಸೀದಿಯನ್ನ ಸರ್ಕಾರದ D D A Delhi Development Authority ಅವರು ಬಂದು ಒಂದು ಬೆಳಿಗ್ಗೆ ಯಾವುದೇ ನೋಟಿಸ್ ಅನ್ನ ಕೊಡದೆ ಬುಲ್ಡೋಸರ್ ಅನ್ನ ಓಡಿಸ್ತಾರೆ. ಆ ಮಸೀದಿಯ ಧರ್ಮಗುರುಗಳು ವಾಸ ಮಾಡ್ತಾ ಇದ್ದಂತ ಮನೆಯಿಂದ ಅವರನ್ನ ಹೊರದಬ್ಬಿ ಅದಕ್ಕೆ ಅದರ ಮೇಲೆ ಬುಲ್ಡೋಸರ್ ಓಡಿಸ್ತಾರೆ. ನಿಮಗೆ ಒಂದು ವಿಷಯ ಗೊತ್ತಿದೆ, ಆ ಒಂದು ತಮಾಷೆ ಏನು ಅಂತ ಹೇಳಿದ್ರೆ, ಇವರು ಆರೋಪ ಮಾಡೋದು ಏನು ಗೊತ್ತುಂಟ ಆ ಮಸೀದಿಯ ಬಗ್ಗೆ? ಆ ಮಸೀದಿ ಇದ್ದ ಜಾಗ ರಿಸರ್ವ್ ಫಾರೆಸ್ಟ್ ಅಂತೆ, ಮೀಸಲು ಅರಣ್ಯ, ಹಾಗಾಗಿ ಅದು ಕಾನೂನು ವಿರುದ್ಧ ಅಂತ. ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಮೊಟ್ಟ ಮೊದಲಿಗೆ ಅರಣ್ಯ ಕಾನೂನು ಫಾರೆಸ್ಟ್ ಆಕ್ಟ್ ಅಂತ ಬಂದಿದ್ದು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ, ಏಟೀನ್ ಸಿಕ್ಸ್ಟಿ ಫೈವ್. ಆ ನಂತರ ಅದು ಸಮಗ್ರ ಕಾನೂನಾದದ್ದು ನೈನ್ಟೀನ್ ಟ್ವೆಂಟಿ ಸೆವೆನ್ ಅರಣ್ಯ ಕಾಯ್ದೆ. ಭಾರತದಲ್ಲಿ ಮೊಟ್ಟ ಮೊದಲ ಸಮಗ್ರವಾದಂತ ಒಂದು ಅರಣ್ಯ ಕಾಯ್ದೆ Forest Act nineteen twenty seven.
ಸಾವಿರದ ಒಂಬೈನೂರ ಇಪ್ಪತ್ತೇಳು ಸಾವಿರದ ಒಂಬೈನೂರಲ್ಲಿ ಇಪ್ಪತ್ತೇಳರಲ್ಲಿ ಈ ದೇಶ ಕಾನೂನು ಇಲ್ಲಿ ಅಂದ್ರೆ ಇಲ್ಲಿ ಅರಣ್ಯ ಕಾಯ್ದೆ ಬಂದ್ರೆ ಫಾರೆಸ್ಟ್ ಎಂಟುನೂರು ವರ್ಷ ಹಳೆಯದ ಹನ್ನೆರಡನೇ ಶತಮಾನದ ಮಸೀದಿ ಯಾಕೆ ಫಾರೆಸ್ಟ್ ಲ್ಯಾಂಡ್ ಆಗ್ತದೆ? ನಿಮಗೆ ಗೊತ್ತಿದೆಯಾ? ಈ ಪ್ರದೇಶ ಮೆಹರೂಲಿ ಪ್ರದೇಶ, ಈ ಮಸೀದಿ ಇದ್ದಂತ ಪ್ರದೇಶವನ್ನ ಫಾರೆಸ್ಟ್ನವರು ಡಿನೋಟಿಫೈ ಮಾಡಿ ಅದು ಮೀಸಲು ಅರಣ್ಯ ಅಂತ ಹೇಳಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಸಾವಿರದ ಇನ್ನೂರ ಸಾವಿರದ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಮೀಸಲು ಅರಣ್ಯದ ಕಾನ್ಸೆಪ್ಟ್ ಅಂದ್ರೆ forest act nineteen twenty seven ಅಲ್ಲಿ ಬಂದಿದ್ದು, ಇದು ಮೀಸಲು ಅರಣ್ಯ ಅಂತ ಘೋಷಣೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಎಂತಹ ಘೋರ ದುರಂತ ನೋಡಿ! ಹಾಡು ಹಗಲೇ ಪ್ರಜಾತಂತ್ರವನ್ನ ಕೊಲೆ ಮಾಡ್ತಾ, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನ ಕೊಲೆ ಮಾಡ್ತಾ, ಹಾಡು ಹಗಲೇ ಈ ದೇಶದ ಸರ್ಕಾರಿ ಅಧಿಕಾರಿಗಳು ಡಿಡಿಎ ಬುಲ್ಡೋಸರ್ ಅನ್ನು ತೆಗೆದುಕೊಂಡು ಆ ಒಂದು ಮಸೀದಿಯನ್ನು ಒಡೆದು ಹಾಕ್ತಾರೆ ಅಂತಂದ್ರೆ ಇಲ್ಲಿ ಕಾನೂನು ಇದೆಯಾ? ಇಲ್ಲಿ ಕಾನೂನಿದೆ, ಇಲ್ಲಿ ಕಾನೂನು ಎಲ್ಲಿ ಕಾನೂನು ಸತ್ತು ಹೋಗಿದೆ. ಇಲ್ಲಿ ಈ ಕಾನೂನನ್ನು ಕಾಪಾಡಬೇಕಾದಂತ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಯಲ್ಲಿದೆ, ಮಾತಾಡ್ಲಿಲ್ಲ ಅವರು. ಈ ಕಾನೂನನ್ನು ಕಾಪಾಡಬೇಕಾದಂತ ಏನು ಕಾಂಗ್ರೆಸ್ ಪಕ್ಷ ಇದೆ, ಮಾತಾಡ್ಲಿಲ್ಲ ಅವರು. ಇವತ್ತು ಇಂಡಿಯಾ ನಾವು ಕಾಪಾಡ್ತೇವೆ ಅನ್ನುವಂತ ಹಲವಾರು ರಾಜಕೀಯ ಪಕ್ಷಗಳು ಒಂದು ಶಬ್ದವೂ ಕೂಡ ಮೆಹರೂಲಿಯ ಮಸೀದಿ ಹೊಡೆದಾಗ ಮಾತಾಡಿಲ್ಲ ಅನ್ನುವಂಥ ಕಟು ಸತ್ಯವನ್ನ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಕಣ್ಣು ಮುಚ್ಚಿ ಓಟು ಗುದ್ದುವ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ನಿಮಗಾಗಿ ಒಂದು ಕಣ್ಣೀರು ಹಾಕುವ ಒಂದೇ ಒಂದು ರಾಜಕೀಯ ಪಕ್ಷ ಇಲ್ಲಿ ಇಲ್ಲ. ಈ ಕಟು ಸತ್ಯ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ಆಗಿ, ಅಂದ್ರೆ ಬಿಜೆಪಿ ನಿಮ್ಮನ್ನ ಮುಸಲ್ಮಾನರನ್ನು ತೋರಿಸ್ಕೊಂಡು ಈ ಮುಸಲ್ಮಾನರು ಭಯೋತ್ಪಾದಕರು, ಇವರು ಅಪಾಯ ಅಪಾಯ ಅಂತ ಹೇಳಿ ಹಿಂದೂಗಳನ್ನ ಹೆದರಿಸಿಕೊಂಡು ಹಿಂದೂಗಳ ಮತವನ್ನು ಪಡೆಯುವುದು. ಮುಸಲ್ಮಾನರನ್ನು ತೋರಿಸಿ ಹಿಂದೂಗಳನ್ನು ಭಯಪಡಿಸಿ ಹಿಂದೂಗಳನ್ನ ಹಿಂದೂಗಳ ಮತವನ್ನು ಪಡೆಯುವಂತ ಬಿಜೆಪಿ. ಇನ್ನೊಂದು ಕಡೆ ಕಾಂಗ್ರೆಸ್ ಬಿಜೆಪಿ ಸಂಘ ಪರಿವಾರವನ್ನು ತೋರಿಸಿ ಆರ್ ಎಸ್ ಎಸ್ ಬರ್ತದೆ, ಬಿಜೆಪಿ ಬರ್ತದೆ, ನೀವು ನಾವು ನಮಗೆ ಓಟ್ ಹಾಕಿ ನಿಮ್ಮನ್ನ ನಾವು ಕಾಪಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಮತ್ತು ಇತರ ಜಾತಿ ಜಾತ್ಯತೀತ ಪಕ್ಷಗಳು. ನಾವು ಮಾಡಬೇಕೇ ಹೊರತು ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಯಾರೇ ಯಾದವರು ಮಾಡ್ತಾರೆ, ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ, ಸೋನಿಯಾ ಗಾಂಧಿ ಮಾಡ್ತಾರೆ, ಖರ್ಗೆ ಮಾಡ್ತಾರೆ ಅಂತ ಕಾದು ಕೂತ್ರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಇಪ್ಪತ್ತು ಕೋಟಿ ಇರುವ ಮುಸಲ್ಮಾನರು, ಐದು ಕೋಟಿ ಇರುವ ಕ್ರೈಸ್ತರು, ಮೂವತ್ತು ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶಬ್ದ ಎತ್ತಿದ್ರೆ, ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನುವಂತ ಕಡು ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು.
ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನ ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಲಿಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು. ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗ್ಬೇಕಾದ್ರೆ ಈ ಯಾವನೋ ಕಾಂಗ್ರೆಸ್ ಅವರು ಅಥವಾ ಯಾವುದೇ ಈ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊಡಿತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾದಂತ ಜವಾಬ್ದಾರಿಯನ್ನ ನೀವು ಹೊರಬೇಕು, ಸಂಘರ್ಷ ಮಾಡಬೇಕು. ಇವತ್ತಲ್ಲ ನಾಳೆ ಸಾಯ್ಬೇಕು ಬಂಧುಗಳೇ, ಇವತ್ತೆಲ್ಲ ನಾಳೆ ಸಾಯ್ಬೇಕು. ಒಂದು ದಿವಸ ಎಲ್ಲರೂ ಕೂಡ ನಿಮಗೆ ಗ್ಯಾರಂಟಿ ಇದೆಯಾ? ಇವತ್ತು ನಾವು ಮನೆಗೆ ಹೋಗಿ ತಲುಪ್ತೀವಿ ಅಂತ ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ. ನೋಡಿ, ಈ ಪ್ರಪಂಚದ ಇತಿಹಾಸವನ್ನ ನೀವು ಗಮನಿಸಿದ್ರೆ ಸಂಘರ್ಷದಿಂದಲೇ ಇಲ್ಲಿ ನ್ಯಾಯ ಸಿಕ್ಕಿರುವುದು. ಬ್ರಿಟಿಷರು ನಮ್ಮ ದೇಶವನ್ನ ಬ್ರಿಟಿಷರು ನಮ್ಮ ದೇಶವನ್ನು ಹಿಡಿತದಲ್ಲಿದ್ದಾಗ ಸರಿಸುಮಾರು ಇನ್ನೂರು ವರ್ಷಗಳ ಕಾಲ ಸುದೀರ್ಘ ಹೋರಾಟ, ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನರಿಂದ ಹಿಡಿದು ಮಹಾತ್ಮ ಗಾಂಧೀಜಿಯವರೆಗಿರುವ ಎಲ್ಲ ಜನರು ಸುದೀರ್ಘವಾದಂತಹ ಹೋರಾಟ. ಅವರಿಗೆ ಜೈಲು ಶಿಕ್ಷೆ ಆಯಿತು, ಅವರು ನಿರಂತರ ಹೋರಾಟ ನಡೆಸಿದ್ರು. ಅಂಡಮಾನ್ಗೆ ಜೈಲಿಗೆ ಹಾಕಲಾಯಿತು, ಉಪವಾಸ ಸತ್ಯಾಗ್ರಹ ಹಿಡಿದ್ರು, ಹಲವಾರು ಜನ ಹುತಾತ್ಮರಾದರು. ಇದೆಲ್ಲವೂ ಆಗಿ ಆಗಿರ್ತದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಿಕ್ಕೆ, ಈ ದೇಶದ ಪ್ರಜಾತಂತ್ರವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಕೂಡ ಸಂಘರ್ಷವನ್ನ ಮಾಡಬೇಕು ಅನ್ನುವಂತಹ ಒಂದು ಕರೆಯನ್ನು ಕೊಡ್ತಾ, ಏನು ಈ ದೇಶದ ಆಡಳಿತ ವ್ಯವಸ್ಥೆ, ಈ ದೇಶದ ಸುಪ್ರೀಂ ಕೋರ್ಟ್, ಈ ದೇಶದ ಕೋರ್ಟ್ಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ಯಥಾವತ್ತಾಗಿ ಜಾರಿಗೆ.